ನಮಸ್ತೆ ಎಲ್ಲರಿಗೂ, ನಾನು Ananya. Welcome back to my channel. ತುಂಬ ದಿನಗಳ ನಂತರ ಒಂದು ವೀಡಿಯೋ ಹಾಕ್ತಾ ಇದ್ದೇನೆ. ಯಾಕಂತ ಗೊತ್ತಿಲ್ಲ, ಈ ದಿನಗಳಲ್ಲಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಬಟ್ ಇನ್ನು ಮುಂದೆ ಕರೆಕ್ಟಾಗಿ ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ಇದು ನಮ್ಮ ಎವ್ರಿ ಇಯರ್ ಸ್ಟಾರ್ಟಿಂಗಲ್ಲಿ ಏನು ಟ್ರಿಪ್ ಮಾಡ್ತೇವೆ ನಾವು, ಅದರ video, usually new year trip. ಇದು ಹೊರನಾಡಿದ್ದು ವ್ಯೂ ನೀವೇನು ನೋಡ್ತಾ ಇದ್ದೀರಾ. ಟೈಮ್ ಒಂದು 7, 7:15 ಆಗಿರ್ಬೋದು. ಆದರೂ ಎಷ್ಟು ವೆದರ್ ಫಾಗಿ ಉಂಟು ಅಂದರೆ ತುಂಬ ಹಿಮ ಇತ್ತು ಆ ಟೈಮ್ ಇದ್ದರೂ ಬಿಸಿಲೇ ಅಂದರೆ ಸೂರ್ಯನೇ ಕಾಣಿಸ್ತಾ ಇರಲಿಲ್ಲ, ಅಷ್ಟೊಂದು ಹಿಮ ತುಂಬಿದ ವಾತಾವರಣ. ಇದು ನಾವು ದರ್ಶನ ಆಗಿ ಬಂದ ಮೇಲೆ ನಾನು ಶೂಟ್ ಮಾಡಿದ್ದು. ಆಗಲೇ ತೋರಿಸಿದ್ದು ನಾವು ರೂಮಿಂದ ಜಸ್ಟ್ ಹೊರಡುವಾಗ. ನಾವು ಯಾವಾಗಲೂ ಭದ್ರಾ ನಿವಾಸಲ್ಲಿ ರೂಮ್ ಮಾಡ್ತೇವೆ, ಅಂದರೆ ತುಂಬ ದಿನದ ಮುಂಚೆನೇ ನಾವು ಬುಕ್ ಮಾಡಿರ್ತೇವೆ, ಯಾಕಂದರೆ ಆಮೇಲೆ ಸಿಗೋದೇ ಇಲ್ಲ, ರೂಮೆಲ್ಲ ತುಂಬ ಬುಕ್ ಆಗಿರ್ತದೆ. ಅಂದರೆ ಜಾನ್ವರಿ 1ಗೆ ನಾವು 31ಗೆ ಬಂದು ನೈಟಲ್ಲಿ ಇರ್ತೇವೆ ರೂಮಲ್ಲಿ. ಬೆಳಗ್ಗೆ ರೆಡಿಯಾಗಿ ಎದ್ದು ದೇವಸ್ಥಾನಕ್ಕೆ ಹೋಗ್ತೇವೆ. ದೇವಸ್ಥಾನದ ಒಳಗೆ ಶೂಟ್ ಮಾಡಲಿಕ್ಕೆ ಆಗೋದಿಲ್ಲ, ಸೊ ನಾನು ಹೊರಗಿಂದ ದೇವ್ರನ್ನ ತೋರಿಸಿದೆ. ಇದು ಅಲ್ಲೇ ಪಕ್ಕದಲ್ಲಿರುವಂಥ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ. ಅಲ್ಲಿಗೆ ಹೋಗಿ ಬಂದು ನಾವು ಶೃಂಗೇರಿಗೆ ಹೋಗ್ತಾ ದಾರಿಯಲ್ಲಿ ಒಂದು ಸ್ಪಾಟ್ ಇತ್ತು, ಕ್ಯಾತನಮಕ್ಕಿ ಅಂತ. ನಮ್ಗೆ ಹೇಗೂ ತಿಂಡಿ ತಿನ್ನಬೇಕಿತ್ತು. ದೇವಸ್ಥಾನದಲ್ಲಿ ಪ್ರಸಾದ ತಿಂದು ಅಲ್ಲಿ ಸ್ವಲ್ಪ ಅವಲಕ್ಕಿ ಹಾಗೆ ಕಾಫಿ ಕೊಡ್ತಾರೆ. ಅದು ತಿಂದಮೇಲೆ ಇನ್ನು ಸ್ವಲ್ಪ ತಿನ್ಕೊಳ್ಳೋ ಚೆನ್ನಾಗಿ ಅಂತ ನಾವು ಇಲ್ಲಿ ನಿಲ್ಲಿಸಿದೆವು. ಇದು ಶೃಂಗೇರಿ, ಹೊರನಾಡು ಶೃಂಗೇರಿ ದಾರಿ ಮಧ್ಯದಲ್ಲಿ ಕ್ಯಾತನಮಕ್ಕಿ ಅಂತ. ಸೊ ಅಲ್ಲಿ ಹೋದಾಗ ತುಂಬ ಜೀಪ್ಗಳು ನಿಂತಿತ್ತು. ನಾವು ಅಂದ್ಕೊಂಡ್ವಿ ಅಲ್ಲಿ ಟ್ರೆಕ್ಕಿಂಗ್ ಪಾಯಿಂಟ್ ಇರ್ಬೋದು ಅಂತ. ಹಾಗಾಗಿ ಟ್ರೈ ಮಾಡುವ, ಯಾವಾಗಲೂ ಒಂದೇ ಥರ ಇರೋದಕ್ಕಿಂತ ಒಂದು ಕೆಲವು ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡುವ ಅಂತ ನಾವು ಅಲ್ಲಿ ಸ್ಟಾಪ್ ಮಾಡಿ ಅವ್ರ ಹತ್ರ ಮಾತಾಡಿ ಹೋದೆವು ನಾವು. ತುಂಬ ಆಫ್ ರೋಡ್, ನಮ್ಮದು ಓನ್ ವೆಹಿಕಲಲ್ಲಿ ಹೋಗ್ಲಿಕ್ಕೆ ಕಷ್ಟ, ಜೀಪೇ ಬೆಸ್ಟ್ ಅಂತ ಹೇಳ್ಬೋದು. ಕೊಡಚಾದ್ರಿ ಎಲ್ಲ ಯಾವ ಥರ ಇರ್ತದೆ ಅಂತ ನಾನು ಕೇಳಿದ್ದೆ, ಆ ಥರ ಒಂದು ದಾರಿ ಇದ್ರದ್ದು. ಬಟ್ ಅಲ್ಲಿ ಹೋದ್ಮೇಲೆ ಆ ಒಂದು ಏನು ಸ್ಯಾಟಿಸ್ಫ್ಯಾಕ್ಷನ್ ಉಂಟಲ್ಲ, ಅದು ತುಂಬ ಹೈ ಲೆವೆಲಲ್ಲಿತ್ತು. ಸ್ವಲ್ಪ ನಡಿಬೇಕು, ಜೀಪ್ ಇಳಿದು ಆಲ್ಮೋಸ್ಟ್ ಅವ್ರು ಹೇಳ್ತಾರೆ 200 ಮೀಟರ್ ಅಂತ, ಬಟ್ ಅಷ್ಟಲ್ಲ, ತುಂಬ ನಡಿಬೇಕು. ಆಲ್ಮೋಸ್ಟ್ 1 ಕಿಲೋಮೀಟರ್ ಹತ್ತಿರ ಹತ್ತಿರ ಅಂತ ಹೇಳ್ಬೋದು. ಸೊ ನಡೆದು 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 ಎಂಡ್ ವ್ಯೂ ಪಾಯಿಂಟ್ ತಲುಪಿದ ಮೇಲೆ ಆಗೋ ಖುಷಿ ಉಂಟಲ್ಲ, ಅದು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಿ ನೋಡಿ ಅಲ್ಲಿ ಬರೀ ಬೆಟ್ಟ ಗುಡ್ಡ ಅಷ್ಟೇ ಕಾಣಿಸ್ತಾ ಇತ್ತು. ಬಟ್ ತುಂಬ ಚೆನ್ನಾಗಿತ್ತು. ನೀವು ನೋಡ್ಬೋದು ಅಲ್ಲಿ ನಮ್ಮ ಜೀಪ್ ನಿಂತಿದೆ.
ಅಷ್ಟು ದೂರಕ್ಕೆ ನಾವು ಬಂದಿದ್ವಿ ಮೇಲೆ. ಅಲ್ಲಿ ಹೋದರೆ ನಿಮಗೆ ಕರೆಕ್ಟಾಗಿ ಎಲ್ಲ ಕ್ಲಿಯರಾಗಿ ಗೊತ್ತಾಗೋದು. ನಡಿಲಿಕ್ಕೆ ಆಗೋದಿಲ್ಲ, ಕಾಲು ನೋವು ಅಂತೆಲ್ಲ ಪ್ರಾಬ್ಲಮ್ ಇದ್ದರೆ ನೀವು ಹೋಗೋದೇ ಬೇಡ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಡಿಬೇಕಲ್ಲ, ಅಲ್ಲಿವರೆಗೂ ಹೋಗೋದಾದರೆ ಚೆನ್ನಾಗಿರ್ತಾ ಇತ್ತು. ಇದು ನೋಡಿ, ಅಲ್ಲಿ ಹೀಗೆ ಬೆಂಚ್ ಎಲ್ಲ ಹಾಕಿದರು ಕುತ್ಕೊಳ್ಳಿಕ್ಕೆ. ಹಾಗೆಯೇ ಒಂದು ಮರದಿಂದ ಮಾಡಿರೋಂಥ ಒಂದು ವ್ಯೂ ಪಾಯಿಂಟ್ ಅಂತ ಇತ್ತು, ಅದ್ರ ಮೇಲೆ ಹತ್ತಿನೂ ನೋಡ್ಬೋದಾಗಿತ್ತು. ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲೊಂದು ಅಂದರೆ ನಂಗೆ ಗೊತ್ತಿಲ್ಲ, ಇದು ಹೊಸ ವಿಷಯ ನಾನು ಕಲ್ತ್ಕೊಂಡಿದ್ದು, ಒಂದು ಹಕ್ಕಿ ಮರಿ, ಅಂದರೆ ಗಿಡುಗದ ಮರಿ ಈ ಗಾಳಿಗೆ ಯಾವ ಥರ ಸ್ಟೇಬಲಾಗಿ ನಿಲ್ಲೋದು ಅಂತ ಅದು ಕಲಿತಾ ಇತ್ತು ಸೆಲ್ಫಾಗಿ, ಅದಕ್ಕೆ ಯಾರೂ ಹೇಳ್ಕೊಡ್ತಾ ಇರಲಿಲ್ಲ. ಅದೇ ಥರ ನಮ್ಮ ಜೀವನದಲ್ಲಿ ಏನೇ ಬಂದರೂ ನಾವು ಅದಕ್ಕೆ ಯಾವ ಥರ ಫೇಸ್ ಮಾಡ್ಬೋದು ಅದನ್ನು ಅಂತ ಅದು ನಮಗೆ ಪಾಠ ಹೇಳ್ತಿತ್ತೋ ಏನೋ ಹಾಗಂತ ನನಗೆ ಅನ್ನಿಸ್ತು. ಇಲ್ಲಿ ಬಂದು ಒಂದು half an hour to 45 minutes time ಇತ್ತು ಸ್ಪೆಂಡ್ ಮಾಡೋದಕ್ಕೆ. ಅದಾದಮೇಲೆ ನಾವು ಹೋಗಬೇಕು ಅಂದರೆ ಜೀಪ್ ಹತ್ರ. ಸೊ ಇಲ್ಲಿ ನಮ್ಮದು ಎಲ್ಲ ನೋಡಿ, ವೀಡಿಯೋ ಮಾಡಿ, ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಎಲ್ಲ ಆಯಿತು. ಅದಾದಮೇಲೆ ನಾವು ಕೆಳಗೆ ಇಳಿತಾ ಇದ್ವಿ. ಇದು ಇನ್ನೊಂದು ಸೈಡಿಂದ, ಈ ಸೈಡ್ ನಾನು ತೋರಿಸ್ಲಿಲ್ಲ, ಸೊ ನಾನು ಈ ಡೌನ್ ಪಾರ್ಟ್ ಏನಿದೆ ಅದನ್ನು ತೋರಿಸ್ತಾ ಇದ್ದೆ. ಇದು ನೋಡಿ ಆಫ್ ರೋಡ್ ನಾನು ಹೇಳಿದ್ದು. ಅಂದರೆ ವೀಡಿಯೋ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ, ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಒಂದು ಕೈಯಲ್ಲಿ ಗ್ರಿಪ್ಪಾಗಿ ರಾಡ್ ಹಿಡ್ಕೊಂಡು ಎಲ್ಲ. ಆದರೂ ಹೇಗೋ ಒಂದು ರೋಡ್ ಸ್ವಲ್ಪ ತೋರಿಸುವ ಅಂತ ನಾನು ಎಷ್ಟಾಗುತ್ತೆ ಅಷ್ಟು ಈ ರೋಡನ್ನ ತೋರಿಸ್ತಾ ಇದ್ದೇನೆ. ತುಂಬ ಒಂದು ಸೈಡಂತೂ ಫುಲ್ಲು ಗುಂಡಿ ಎತ್ತರ ಆ ಥರ ರೋಡು, ಭಯ ಆಗ್ತಾಯಿತ್ತು ಎಲ್ಲಿ ಬಿದ್ದೋಗ್ತದೇನೋ ಒಂದು ಸೈಡ್ ಅಂತ ಹಾಗೆ. ಬಟ್ ಅವ್ರಿಗದು ಅಭ್ಯಾಸ, ಅವ್ರಿಗದು ರೆಗ್ಯುಲರ್ ರೋಡ್. ಯಾಕಂದರೆ ನಮ್ಮಂಥ ಎಷ್ಟೋ ಜನ ಅಲ್ಲಿ ಜಾಗ ನೋಡೋದಕ್ಕೆ ಬಂದಿರ್ತಾರೆ. ಹಾಗೆ ಈ ವ್ಯೂ ಪಾಯಿಂಟಿಗೆ ಕಾಟೇರ ಫಿಲ್ಮಿಗೆ ದರ್ಶನ್ ಬಂದಿದ್ರಂತೆ ಶೂಟಿಂಗೋಸ್ಕರ ಯಾವುದೋ ಒಂದು ಸೀನಲ್ಲಿ, ನಾನಿನ್ನೂ ನೋಡಲಿಲ್ಲ ಅದು. ಸೊ ಅದು ಇದೇ ವ್ಯೂ ಪಾಯಿಂಟ್, ಅವ್ರು ಅವ್ರದ್ದೇ ಕಾರಲ್ಲಿ ಬಂದಿದ್ದರು ಅಂತ ಆ ಡ್ರೈವರ್ ಹೇಳ್ತಾಯಿದ್ರು. ಸೊ ನಮ್ಮದು ನೆಕ್ಸ್ಟ್ ಡೆಸ್ಟಿನೇಷನ್ ಇದ್ದದ್ದು ಶೃಂಗೇರಿ. ಹಾಗೆ ಶೃಂಗೇರಿಗೆ ನಾವು ಹೋಗಿ ಅಲ್ಲಿ ದೇವರ ದರ್ಶನ ಎಲ್ಲ ಮಾಡ್ಕೊಂಡು, ಅಲ್ಲೂ ಅಷ್ಟೇ ಒಳಗಡೆ ಫೋಟೋ ವೀಡಿಯೋ ಎಲ್ಲ ಮಾಡೋ ಹಾಗಿಲ್ಲ. ಹಾಗಾಗಿ ನಾನು ವೀಡಿಯೋ ಹೊರಗೆ ತೆಗಲಿಲ್ಲ, ಆಚೆ ಆದಷ್ಟು ವೀಡಿಯೋ ಸ್ವಲ್ಪ ಅಲ್ಪ ಸ್ವಲ್ಪ ಕವರ್ ಮಾಡಿದೆ. ನೆಕ್ಸ್ಟ್ ಅಂದರೆ ಧರ್ಮಸ್ಥಳ. ಧರ್ಮಸ್ಥಳಕ್ಕೆ ಹೋಗ್ತಾ ಈ ಸೂರ್ಯ ಟೆಂಪಲ್ ಸಿಗ್ತದೆ, ಅಲ್ಲಿ ನಾವು ಇಳ್ಕೊಂಡು ಅಲ್ಲಿ ಹೋಗಿ ಬಂದೆವು. ಯಾಕಂದರೆ ನಮ್ಮದೊಂದು ಹರಕೆ ನಾವು ಒಪ್ಸೋದಿತ್ತು. ಅದೇನಂದರೆ ನಮ್ಮದು ಸ್ವಂತ ಮನೆ ಆಗಬೇಕು ಅಂತ ಹರಕೆ ಹೊತ್ಕೊಂಡಿದ್ವಿ. ಅಲ್ಲಿ ಆಗ್ತದೆ ಈ ಥರ ಮನೆ, ಕಾರು, ಜಾಗ ಏನು ಬೇಕಾದರೂ ನೆನೆಸಿದ್ರೆ ಆಗ್ತದೆ. ಸೊ ಆ ಹರಕೆ ತೀರಿಸೋದಕ್ಕೆ ನಾವು ಅಲ್ಲಿ ಹೋಗಿದ್ದೆವು. ಅದಾದಮೇಲೆ ಹೋಗಿ ದರ್ಶನ ಮಾಡಿದ್ದು ನಾವು ಧರ್ಮಸ್ಥಳದಲ್ಲಿ. ಅದಕ್ಕಿಂತ ಮುಂಚೆ ರೂಮ್ ಮಾಡಿ, ರೂಮಲ್ಲಿ ಸ್ವಲ್ಪ ಹೊತ್ತು ಇದ್ದು ರೆಸ್ಟ್ ಮಾಡಿ ರಾತ್ರಿ ನಾವು ದರ್ಶನಕ್ಕೆ ಹೊರಟೆವು.
ನೆಕ್ಸ್ಟು ಧರ್ಮಸ್ಥಳದಿಂದ ನಾವು ಸುಬ್ರಹ್ಮಣ್ಯಕ್ಕೆ ಹೋಗಬೇಕಿತ್ತು. ಹಾಗೆ ದಾರಿಯಲ್ಲಿ ಶಿಶಿಲ ಅಂತ ಒಂದು ದೇವಸ್ಥಾನ ಸಿಗ್ತದೆ, ತುಂಬ ಚೆನ್ನಾಗಿದೆ. ಶೃಂಗೇರಿಯಲ್ಲಿ ಯಾವ ಥರ ಮೀನು ಇರ್ತದೆ ನೋಡಿ ನದಿಯಲ್ಲಿ, ಅದೇ ಥರ ಈ ದೇವಸ್ಥಾನದ ಕಲ್ಯಾಣಿಯಲ್ಲಿ, ಅಂದರೆ ಈ ನದಿಯಲ್ಲೂ ತುಂಬ ಮೀನುಗಳಿದ್ವು. ನಾವು ಅದಕ್ಕೆ ಬೇಕಾದರೆ ಈ ಪುರಿ ಹಾಕ್ಬೋದಿತ್ತು, ಅದಲ್ಲಿ ಅಂಗಡಿಯಲ್ಲಿ ಸಿಗ್ತಾ ಇತ್ತು ಹರಳು. ಅದನ್ನು ತಗೊಂಡು ನಾವು ಮೀನಿಗೆಲ್ಲ ಹಾಕಿದ್ದೆವು. ಅದಕ್ಕಿಂತ ಮುಂಚೆ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಇದು ತುಂಬ ಅಂದರೆ ಕಾರ್ಣಿಕ ಕ್ಷೇತ್ರ ಹೇಳ್ತಾರೆ. ತುಂಬ ತುಂಬ ವರ್ಷ ಹಳೆಯಿಂದ ಈ ದೇವಸ್ಥಾನ ಉಂಟು, ಅಂದರೆ 800 ವರ್ಷ ಅಂತಲೇ ಹಾಕಿದರು. ನೋಡಿ, ಇದೇ ಆ ನದಿ, ಅದರಲ್ಲಿ ಮೀನುಗಳು ನೀವು ನೋಡ್ತಿರ್ಬೋದು. ಇನ್ನೂ ನಾವು ಹರಳು ಹಾಕುವಾಗ ಅಂತೂ ಮೇಲ್ಮೇಲೆ ಮೀನು ಕಾಣಿಸ್ತಾ ಇತ್ತು, ತುಂಬ ದೊಡ್ಡ ದೊಡ್ಡ ಸೈಜಲ್ಲಿತ್ತು. ಹಾಗೆ ಒಂದು ಕತೆ ಇತ್ತು ಈ ದೇವಸ್ಥಾನದ ಬಗ್ಗೆ. ಅಂದರೆ ಈ ನದಿಯಲ್ಲಿರೋ ಮೀನನ್ನ ಯಾರೋ ಬ್ರಿಟಿಷ್ ಆಫೀಸರ್ ವಿಷ ಹಾಕಿ ಸಾಯಿಸಿದ್ದ ಅಂತೆ. ಬಟ್ ಎಷ್ಟು ಅಂದರೆ ಸ್ವಲ್ಪ ದಿನದ ಗ್ಯಾಪಲ್ಲಿ ಮತ್ತೆ ಅಷ್ಟೇ ಮೀನು ಆ ನದಿಯಲ್ಲಿ ಇತ್ತು ಅಂತ ಒಂದು ಕತೆ. ಅದಕ್ಕೆ ಇದನ್ನು ಮತ್ಸ್ಯ ತೀರ್ಥ ಅಂತ ಹೇಳ್ತಾರೆ. ದೇವ್ರ ಮೀನುಗಳು, ಇದನ್ನು ಯಾರೋ ಮುಟ್ಟೋ ಹಾಗಿಲ್ಲ, ಮುಟ್ಟಬಾರ್ದು, ಬರೀ ನಾವು ಈ ಹರಳು ಹಾಕ್ಬೋದು ಅಷ್ಟೇ. ಹಾಗೆ ದೂರದಿಂದ ನೋಡ್ಬೋದು, ಫೋಟೋ ವೀಡಿಯೋ ಮಾಡ್ಬೋದು. ನೋಡಿ, ಇದೇ ನಾನು ಹೇಳಿದ್ದು ಇಷ್ಟೊಂದು ಮೀನುಗಳು ಅಂತ. ಮಕ್ಕಳಿಗೊಂದು ಖುಷಿ ಅದಕ್ಕೆ ಊಟ ಹಾಕಲಿಕ್ಕೆ. ಮೀನುಗಳು ಅಷ್ಟೇ ಇತ್ತು ನೋಡಿ, ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತದೆ ಎಷ್ಟು ದೊಡ್ಡ ದೊಡ್ಡ ಮೀನುಗಳು, ಹಾಗೆ ಎಷ್ಟು ಎಷ್ಟು ಕ್ವಾಂಟಿಟಿ ಇತ್ತು ಅಂತ. ನಾನು ಹಾಗೆಯೇ ಹಾಕ್ತಾಯಿದ್ದೆ ಮಕ್ಕಳ ಜೊತೆ, ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅದು ಹಾಕೋದು, ಹಾಗೆ ಮೀನನ್ನ ನೋಡೋದಕ್ಕೆ ಅಂತ. ಇಲ್ಲಿ ಸ್ವಲ್ಪ ಜಾಸ್ತಿನೇ ನಾವು ಟೈಮ್ ಸ್ಪೆಂಡ್ ಮಾಡಿದ್ದೀವಿ, ಯಾಕಂದರೆ ತುಂಬ ಟೈಮ್ ಇತ್ತು ನಮಗೆ ಇನ್ನೂ ಸುಬ್ರಹ್ಮಣ್ಯಕ್ಕೆ ಹೋಗೋದಕ್ಕೆ. ಹಾಗಾಗಿ ಇಲ್ಲಿ ಸ್ವಲ್ಪ ಹೊತ್ತು, ಇದು ನಮಗೆ ಹೊಸ ಜಾಗ, ಯಾಕಂದರೆ ನಮಗೆ ಎವ್ರಿ ಇಯರ್ ಟ್ರಿಪ್ಪಲ್ಲಿ ಈ ಜಾಗಗಳೆಲ್ಲ ಇನ್ಕ್ಲೂಡ್ ಆಗಿರೋದಿಲ್ಲ. ಹಾಗೆ ಇದರ ನೆಕ್ಸ್ಟ್ ನಾವು ಸೌತಡ್ಕ ಹೋಗಿದ್ವಿ, ಅಥವಾ ಸುಬ್ರಹ್ಮಣ್ಯಕ್ಕೆ ಹೋಗಿ ಆಮೇಲೆ ಸೌತಡ್ಕ ಹೋದ್ವಿ ಏನೋ. ಹಾಗೆ ನೆಕ್ಸ್ಟ್ ನಾನು ತೋರಿಸ್ತೇನೆ, ನನಗೆ ಕರೆಕ್ಟ್ ನೆನಪು ಬರ್ತಾ ಇಲ್ಲ. ಹಾಗೆ ಯಾವ ಕಡೆಗೆ ಹೋದರೂ ಮೀನುಗಳು ಅಷ್ಟೇ ಇತ್ತು, ಅಲ್ಲಿ ಜಾಸ್ತಿ ಇಲ್ಲಿ ಕಮ್ಮಿ ಅಂತ ಅಲ್ಲ. ಓಕೆ, ನೆಕ್ಸ್ಟ್ ನಮ್ಮದು ಜಾಗ ಹೋಗ್ಲಿಕ್ಕಿದ್ದದ್ದು ಸೌತಡ್ಕ ಮಹಾಗಣಪತಿ ದೇವಸ್ಥಾನ.
ಇದು ಅಷ್ಟೇ ತುಂಬ ಕಾರಣಿಕ ಆದಂಥ ದೇವಸ್ಥಾನ. ಏನಾದರೂ ಹರಕೆ ಇದ್ದರೆ ಅಲ್ಲಿ ಗಂಟೆ ಹರಕೆನ ಕಟ್ಕೊಳ್ತಾರೆ. ಅಂದರೆ ಆ ಹರಕೆ ಆದಮೇಲೆ ಬಂದು ಗಂಟೆ ಅವ್ರು ಅಂದರೆ ಒಂದು ಚೀಟಿ ಮಾಡಿ ಗಂಟೆ ಕಟ್ಟಿದ್ರೆ ಆಯಿತು. ಹಾಗೆ ಈ ಇಲಿ ಕಾಟ ಮನೇಲೆಲ್ಲ ಇದ್ದರೆ ಇಲ್ಲಿಗೆ ಜಾಸ್ತಿ ಹರಕೆ ಕಟ್ತಾರೆ, ಅದರಿಂದ ಇಲಿ ಸಮಸ್ಯೆ ದೂರ ಆಗ್ತದೆ ಅಂತ ಹೇಳ್ತಾರೆ. ಸೊ ಇದರ ನೆಕ್ಸ್ಟ್ ನಾವು ಹೋಗಿದ್ದು ಸುಬ್ರಹ್ಮಣ್ಯ, ನಮ್ಮದು ಲಾಸ್ಟ್ ಡೆಸ್ಟಿನೇಷನ್, ಫೈನಲ್ ಜಾಗ ನಾವು ನೋಡಿದ್ದು ತೀರ್ಥಕ್ಷೇತ್ರ. ಇಲ್ಲಿ ನಾವು ಹೋಗುವಾಗ ಆಲ್ಮೋಸ್ಟ್ ಕ್ಲೋಸಿಂಗ್ ಟೈಮ್ ಆಗಿತ್ತು, ಅಂದರೆ 1:30 ಹತ್ರ ಹತ್ರ ಆಗಿತ್ತು. ಬೇಗ ಹೋದ್ವಿ, ಹಾಗೆ ನಮಗೆ ದರ್ಶನ ಸಿಕ್ತು ಬೇಗ ಬೇಗ. ತುಂಬ ಹೊತ್ತು ಕ್ಯೂ ಅಲ್ಲಿ ನಿಲ್ಲೋ ಅಂಥ ಅಗತ್ಯ ಏನಿರಲಿಲ್ಲ. ಇದು ಆದಿ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ ಆದಮೇಲೆ ನಾವು ಆದಿಗೆ ಹೋಗಿದ್ವಿ. ಅಲ್ಲೂ ಅಷ್ಟೇ, ಅದು ಅಂತೂ ಫುಲ್ ಡೇ ಓಪನ್ ಇರ್ತದೆ, ಕ್ಲೋಸಿಂಗ್ ಟೈಮ್ ಅಂತ ಏನಿರೋದಿಲ್ಲ. ಹಾಗಾಗಿ ಅದು ದರ್ಶನ ನಮಗೆ ಸಿಕ್ತು ಆರಾಮಾಗಿ. ಅದಾದಮೇಲೆ ಇನ್ನೊಂದು ಜಾಗ ಅಂದರೆ ಅದು ಈ ಗೋಪಾಲಕೃಷ್ಣ ದೇವಸ್ಥಾನ ಬಿಳಿನೆಲೆ. ಇಲ್ಲಿ ಸಂತಾನ ದೋಷ ಪರಿಹಾರ ಕ್ಷೇತ್ರ, ಹಾಗೆ ಗೋದುರಿತ ನಿವಾರಣಾ ಕ್ಷೇತ್ರ. ಅಂದರೆ ನಿಮ್ಮಿಂದ ಏನಾದರೂ ಕಾರ್ ಡಿಕ್ಕಿ ಹೊಡೆದು ದನ ಏನಾದರೂ ಸತ್ತೋಗಿದ್ರೆ ನಿಮ್ಮಿಂದಾಗಿ, ಹಾಗೆಯೇ ಏನಾದರೂ ಭ್ರೂಣ ಹತ್ಯೆ ಆ ಥರ ಎಲ್ಲ ನೀವೇನಾದರೂ ಮಾಡಿದರೆ ಇಲ್ಲಿ ಹೋದರೆ ಪೂಜೆ ಮಾಡಿಸ್ಕೊಂಡ್ರೆ ಆ ದೋಷಗಳೆಲ್ಲ ಪರಿಹಾರ ಆಗ್ತದೆ ಅಂತ ಪ್ರತೀತಿ. ಅಲ್ಲಿ ಕ್ಲೋಸ್ ಆಗಿತ್ತು ದೇವಸ್ಥಾನ, ಹಾಗಾಗಿ ನಾವು ವಾಪಸ್ ಬಂದೆವು ಅಲ್ಲಿಂದ. ಬರ್ತಾ ವಾಪಸ್ ನಾವು ಕಲ್ಲಡ್ಕ KTಯಲ್ಲಿ ಪನ್ನೀರ್ ಪುಲಾವ್ ಮತ್ತು ಪಾವ್ ಭಾಜಿ ಹಾಗೆ ಮೈಸೂರು ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ವಿ. ಇದರಲ್ಲಿ ಮೈಸೂರು ಮಸಾಲೆ ದೋಸೆ ಮತ್ತು ಪನ್ನೀರ್ ಪುಲಾವ್ನ ಮಿಸ್ ಮಾಡಲೇಬಾರ್ದು. ಹಾಗೆ KTದು ಫೇಮಸ್ ಕಾಫಿ. ಇಷ್ಟೇ ಇವತ್ತಿನ vlog. ಬಾಯ್.